ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ಬಾಗೇಪಲ್ಲಿ ಸುದ್ದಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಬಾಗೇಪಲ್ಲಿ ತಾಲೂಕಿನಾದ್ಯಂತ ಬಹು ಚರ್ಚೆ ಆಗ್ತಿರೋಂಥ ವಿಷಯ ಏನಪ್ಪ ಅಂತಂದರೆ, ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರು ಇತ್ತೀಚೆಗೆ ಪಾತಪಾಳ್ಯಕ್ಕೆ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಬಾಗೇಪಲ್ಲಿ ತಾಲೂಕಲ್ಲಿ ಏನೂ ಅಭಿವೃದ್ಧಿಯಾಗಿಲ್ಲ, ಮೂರು ಬಾರಿ ಶಾಸಕರಾಗಿದ್ದರೂ ಕೂಡ ಸುಬ್ಬಾರೆಡ್ಡಿ ಅವರು ಅನುದಾನ ತರದಲ್ಲಿ ವಿಫಲರಾಗಿದ್ದಾರೆ ಎಂಬ ಆರೋಪವನ್ನು ಮಾಡಿದ್ದರು. ಅದಕ್ಕೆ ತಕ್ಕಂತೆ ಪಾತಪಾಳ್ಯದಲ್ಲಿ ಜನಸ್ಪಂದನ ಕಾರ್ಯಕ್ರಮವನ್ನು ಮಾಡುವಂಥ ಸಂದರ್ಭದಲ್ಲಿ ಪತ್ರಕರ್ತನ ಉದ್ದೇಶಿಸಿ ಮಾತಾಡಿದಂಥ ಶಾಸಕರು, ನನ್ನನ್ನು ವಿರೋಧ ಮಾಡುವಂಥವ್ರು ವಿರೋಧ ಮಾಡಲಿ, ನಾನು ಎಷ್ಟು ಕೋಟಿ ತಂದು ಈ ತಾಲೂಕನ್ನು ಅಭಿವೃದ್ಧಿ ಮಾಡಿದ್ದನ್ನು ಕಣ್ಣು ತೆಗೆದು ನೋಡಿ ವಿರೋಧಿಗಳು ಮಾತನಾಡಲಿ ಎಂಬ ಎಚ್ಚರಿಕೆಯನ್ನು ಕೊಡೋದ್ರ ಮುಖಾಂತರ ಅಕ್ಷರಃ ಅಕ್ಷರಶಃ ರೊಚ್ಚಿಗೆದ್ದಿದ್ದರು. ಬನ್ನಿ, ಅವ್ರು ಏನು ಮಾತಾಡಿದಾರೋ ಈ ವಿಡಿಯೋದಲ್ಲಿ ನೋಡೋಣ.
ಅವ್ರು ಮಾತನಾಡಿದ ವಿಡಿಯೋ ನಾನು ನೋಡಿದೆ. ಅವರು ಅಭಿವೃದ್ಧಿ ಆಗಿಲ್ಲ ಅಂತ ಒಂದೇ ಹೇಳಿದ್ರು. ಈ ಮದ್ಯದ ಬಗ್ಗೆ ಅವರೆಲ್ಲ ಅವ್ರು ಹೇಳಿದ್ರು ಸರ್ಕಾರ ಟಾರ್ಗೆಟ್ ಕೊಟ್ಟಿದೆ ಅಂತ. ನಿಮ್ಮಲ್ಲೇ ನಿಮ್ಮ ನಮ್ಮ ಬಾಗೇಪಲ್ಲಿಯಲ್ಲಿ ಎಲ್ಲ ಮಿತ್ರರು ಒಳ್ಳೆ ಮಾಧ್ಯಮದ ಒಬ್ಬ ಫೋರ್ ಟ್ವೆಂಟಿ ಇದ್ದಾನೆ ಬಾಗೇಪಲ್ಲಿಯಲ್ಲಿ, ಅವನು ಆ ಥರ ಬರ್ದಿದ್ದಾನೆ. ಅದಕ್ಕೆ ಜಾಸ್ತಿ ನಾನೇನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗಲ್ಲ, ಅವನ ಬಗ್ಗೆ ನಾನು ಜಾಸ್ತಿ ಮಾಡಲ್ಲ. ಆದರೆ ಸಂಸದರು ಯಾರೋ ಚೀಟಿ ಕೊಟ್ಟ ತಕ್ಷಣ ಮಾತನಾಡಬಾರ್ದು. ಒಬ್ಬ ಸಂಸದ ಆದವನು ಯೋಚನೆ ಮಾಡಬೇಕು, ಇನ್ನಷ್ಟು ಜನರ ಜೊತೆ ಮಾಹಿತಿ ಕೊಡಬೇಕು. ಯಾರೋ ದಾರಿಯಲ್ಲಿ ಬಂದಾಗ ಒಂದು ಚೀಟಿ ಕೊಟ್ಟಣ ಇದು ಮಾತನಾಡ್ಬಿಡು ಅಂದಾಗ ಮಾತನಾಡಿದೆ, ಅದೊಬ್ಬ ಸಂಸದರಿಗೆ ಅದು ಲಾಯಕ್ಕಲ್ಲ ಆ ಮಾತು. ಅವ್ರು ದಯವಿಟ್ಟು ಅರ್ಥ ಮಾಡ್ಕೋಬೇಕು, ಅವ್ರಿಗೂ ಗೊತ್ತು. ನಾನು ಕೇಳಿದೆ, ಈಗ ಈ ಪಂಚಾಯತಿಯಲ್ಲಿ ಎರಡು ಊರಿಗೆ ರಸ್ತೆ ಬಿಟ್ಟು ಉಳಿದೆಲ್ಲ ರಸ್ತೆಗಳು ಆಗಿದೆ, ಇನ್ನೇನು ಅಭಿವೃದ್ಧಿ ಮಾಡಬೇಕು? ಕೇಳಿದ್ರೆ ಕೆರೆಗಳು ಇಂಪ್ರೂವ್ಮೆಂಟ್ ಮಾಡಿದ್ವಿ. ಗಂಟ್ಲಮಲ್ಲಮ್ಮ ಅದು ಇನ್ನೂರು ಕೋಟಿ ನನಗೆ ನಾನು ಕೇಳಿದೆ, ಬೀಜ ನಿಗಮ ಕೊಟ್ಟಿದ್ರು ಬೋರ್ಡ್ ಚೇರ್ಮನ್, ನನಗೆ ಬೇಡ ಗಂಟ್ಲಮಲ್ಲಮ್ಮ ಕೊಡಿ ಅಂತ ಕೇಳಿದೆ. ನಾನು ಸ್ವಇಚ್ಛೆಗೆ ಯಾವತ್ತೂ ನಾನು ಇಲ್ಲ, ನನ್ನ ಬೋರ್ಡ್ ಚೇರ್ಮನ್ ವಾಪಸ್ ಕೊಟ್ಟು ಗಂಟ್ಲಮಲ್ಲಮ್ಮ ಕೇಳಿದ್ದೀನಿ. ನನಗೆ ಈ ರೈತರ ಹಿತಾಸಕ್ತಿ ಕಾಪಾಡಬೇಕು, ಅದನ್ನು ಕಾಪಾಡೋ ಶಕ್ತಿ ನನ್ನಲ್ಲಿದೆ, ನಾನು ಮಾಡ್ತೀನಿ ಆ ಕೆಲಸ. ನಾನು ಸಂಸದರು, ನಾನೊಂದು ಮಾತು ಹೇಳ್ತೀನಿ, ಅವರು ನಮ್ಮ ಹಳೆಯ ಸ್ನೇಹಿತರು. ಆದರೆ ಸ್ವಲ್ಪ ಇಲ್ಲಿ ಬರೋ ಚೇಲಾಗಲ ಮಾತು ಕೇಳಿ ನೀವು ಮಾತನಾಡಬೇಡಿ, ನೀವು ಸ್ವಂತವಾಗಿ ಪರಿಶೀಲನೆ ಮಾಡಿ ಮಾತನಾಡಿ ಅನ್ನೋ ಮಾತು ಹೇಳಕ್ ಬಯಸ್ತೀನಿ.
ಸರ್, ಒಟ್ಟಾರೆ ಸರ್ ಇಲ್ಲಿ ಕಡೆ ಗಮನ ಹರಿಸಿ ಅಂತೇಳಿ ನಿಮ್ಗೆ ಹೇಳಿ ಹೇಳಿದ್ದಾರೆ ಸರ್. ಕೆಲವೊಂದಿಷ್ಟು
ಅವ್ರಿಗೆ ಸ್ವಲ್ಪ ಸರಿಯಾಗಿ ಕಣ್ಣು ಕಾಣಿಸಿಲ್ಲ, ಹೊಸಬರು ಹಂಗೆ ಹೇಳಿದ್ದಾರೆ. ಇಲ್ಲಿ ತಾವು ಮೀಡಿಯಾ ಮಿತ್ರರು, ಇಲ್ಲಿ ತಾವು ಜನರನ್ನ ಕೇಳಿ ಆಗಿದೆ ಈಗ ಅವ್ರೇನು ಹೇಳಿದ್ರೆ ಅದಕ್ಕೆ ನಾನು ಒಪ್ಕೋತೀನಿ.
ಸರ್, ಮತ್ತೆ S L C students passing percentage ಹೆಚ್ಚು ಮಾಡೋದಕ್ಕೆ ನೀವೇನು ಟಾಸ್ಕ್ ಕೊಟ್ಟಿದ್ದೀರಾ ಅಂತ ಗೊತ್ತಾಗಿದೆ ಟೀಚರ್ಸ್ಗೆ.
highest ಬಂದವರಿಗೆ ಸರ್, ಬಂದವ್ರಿಗೆ ಜಾಸ್ತಿ
ಈಗ ಈಗ ನಾನು ಮೊದಲನೇದಾಗಿ ಈಗ ಟೀಚರ್ಸ್ಗೆ ಟಾಸ್ಕ್ ಕೊಟ್ಟಿದ್ದೀನಿ.
ಯಾವ ಥರ ಸರ್?
ನಾನು ನಮ್ಮ ತಹಸೀಲ್ದಾರು, ನಮ್ಮ ಅಧಿಕಾರಿಗಳು ಎಲ್ಲ ಶಾಲೆಗಳಿಗೆ ಹೋಗಿ ಏನು ನಮ್ಮಲ್ಲಿ ಒಂದು ಎಂಟುನೂರು ಜನ ಫೈಲ್ ಆಗುವಂಥ ಸಂಭವ ಇದೆ, ಆ ಮಕ್ಕಳನ್ನ ಕರೆದು ಅವ್ರು ಟೀಚ್ ಮಾಡ್ತಾ ಇದ್ದೀವಿ ಹೇಗೆ ಎಕ್ಸಾಮ್ ಅದಕ್ಕೆ ನಾನು ಟೀಚರ್ಸ್ಗೆ ಹೇಳಿದ್ದೀನಿ, ಯಾವ ಶಾಲೆ ನಮ್ಮಲ್ಲಿ ಬಾಗೇಪಲ್ಲಿ ತಾಲೂಕು ಹದಿನಾರು ಪ್ರೌಢಶಾಲೆ ಬರುತ್ತೆ, ಯಾವ ಶಾಲೆಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದರೆ ಒಂದು ಲಕ್ಷ ರೂಪಾಯಿ ನಮ್ಮ ಶಿಕ್ಷಕರ ಬಹುಮಾನವಾಗಿ ಕೊಡ್ತೀವಿ, ಮತ್ತೆ ಮಕ್ಕಳಿಗೂ ಕೊಡ್ತೀವಿ. ಅದನ್ನು ಥಿಂಕ್ ಮಾಡ್ತಾ ಇದ್ದೀನಿ, ನಾಡದ್ದು ಅದನ್ನು ಅನೌನ್ಸ್ ಮಾಡ್ತೀನಿ. ನಮ್ಮ ಉದ್ದೇಶ ಈ ಭಾಗದ ಮಕ್ಕಳಿಗೆ ಒಳ್ಳೆ ಶೈಕ್ಷಣಿಕವಾಗಿ ಮುಂದುವರಿಬೇಕು ಅಂತ ನನ್ನ ಕೈಯಲ್ಲಾದಂಥ ಒಂದು ಅವ್ರಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದೀನಿ ಅಷ್ಟೇ.
ಮತ್ತೆ ಸರ್, ಸಚಿವ ಸಂಪುಟ
ಡಬ್ಲ್ಯೂ ನೂರು ಕೋಟಿ ಬಂದಿದೆ ರೀ, ಒಂದೇ ಒಂದು ವರ್ಷದಲ್ಲಿ ನಾನು ತಂದಿದ್ದೇನೆ. ಮೂವತ್ತು ಕೋಟಿ ರೆಗ್ಯುಲರ್, ಎಪ್ಪತ್ತು ಕೋಟಿ ಅಡಿಷನಲ್ ತಂದಿದ್ದೀನಿ. ಬರೀ ನೂರು ಕೋಟಿ ಪಿ ಡಬ್ಲ್ಯೂ ರಸ್ತೆಗಳು. ಈಗ ಕಾರ್ಕೂರ್ ಕ್ರಾಸ್ ಆಗ್ತಾ ಇರೋದು ಒಂದು ಮೂವತ್ತು ಕೋಟಿ, ನಮ್ಮ ಚೇಲೂರಿಂದ ಸಿಲ್ಕ್ನೇಲ್ ಆಗಿದ್ದು ಹತ್ತು ಕೋಟಿ, ನಮ್ಮ ಮಿಟ್ಟೆಮರಿ ರಸ್ತೆ ಆಗ್ತಾ ಇರೋದು ಒಂದು ಇಪ್ಪತ್ತೈದು ಕೋಟಿ, ಮತ್ತೆ ಈಗ ನಮ್ಮ ಆ, ಪಾಲಕೆರೆ ರಸ್ತೆ ಐದು ಕೋಟಿ ಆಗ್ತಾ ಇದೆ, ನಮ್ಮ ಮಾರ್ಗಾನ್ಕುಂಟ್ ರಸ್ತೆ ಐದು ಕೋಟಿ ಆಗ್ತದೆ, ಎಲ್ಲೋ ರಸ್ತೆಗೆ ಹದಿನೈದು ಕೋಟಿ ಆಗ್ತದೆ. ಹಿಂಗೆ ಲೆಕ್ಕ ಹಾಕೋದು ಬರೀ ಬರೀ ಪಿ ಜೆಡ್ ಪಿ ಅಲ್ಲ, ಓನ್ಲಿ ಪಿ ಡಬ್ಲ್ಯೂ ನೂರು ಕೋಟಿ ರೂಪಾಯಿ work one and half year ಕೆಲಸ ನಡೀತಾ ಇದೆ. ಅವ್ರ ಕಣ್ಣು ಕಾಣಿಸ್ತಾ ಇಲ್ಲ, ಅದ್ರ ಬಗ್ಗೆ ಮಾತನಾಡ್ತಾರೆ ಅವರು.
Okay sir.